ಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ವತಿಯಿಂದ ಹಾಗೂ ಪರಿಸರ ಸೇವಾ ಫೌಂಡೇಶನ್ ಅಧ್ಯಕ್ಷರಾದ ಪರಿಸರ ರಾಮಕೃಷ್ಣರವರ ನೇತೃತ್ವದಲ್ಲಿ ಶಂಕರಮಠ ವೃತ್ತದ ಸ್ವಾಮಿ ವಿವೇಕಾನಂದ ಉದ್ಯಾನವನದಲ್ಲಿ ಸ್ವಾಮಿ ವಿವೇಕಾನಂದರ ಪ್ರತಿಮೆಗೆ ಮಾಲಾರ್ಪಣೆ ಪುಷ್ಪನಮನ ಸಿಹಿ ವಿತರಿಸಿ ಜಯಂತಿ ಆಚರಿಸಿದರು ಕಾರ್ಯಕ್ರಮದಲ್ಲಿ ಮುಖಂಡರುಗಳಾದ ಸುಧೀಂದ್ರ ಕೆ ಶಿವಕುಮಾರ್ ಮುತ್ತುರಾಜ್ ಅರವಿಂದು ಕೃಷ್ಣಮೂರ್ತಿ ಶ್ರೀನಿವಾಸ್ ಬಾಲಣ್ಣ ಮತ್ತು ಮಹಿಳಾ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು ಸ್ವಾಮಿ ವಿವೇಕಾನಂದ ಅವರ ಇವತ್ತು ರಾಷ್ಟ್ರೀಯ ಯುವ ದಿನಾಚರಣೆ ಇವತ್ತು ಯಾಕಂದ್ರೆ ಇವತ್ತು ರಾಷ್ಟ್ರೀಯ ಯುವ ದಿನಾಚರಣೆ ಯಾಕೆ ಅಂದರೆ ಇವತ್ತು ಸ್ವಾಮಿ ವಿವೇಕಾನಂದ ಅವರು ಎಲ್ಲ ಯುವಕರಿಗೆ ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅನ್ನೋ ಘೋಷಣೆ ಕೊಟ್ಟು ಮುಂದಿನ ಪೀಳಿಗೆಯಲ್ಲಿ ಯುವಕರು ಯಾವ ರೀತಿ ಇರಬೇಕು ಸ್ವಾಮಿ ವಿವೇಕಾನಂದ ಅವರ ತತ್ವದಲ್ಲಿ ನಡ್ಕೊಂಡು ನಿಜವಾಲು ದೇಶಕ್ಕೆ ನಾವೇನೋ ಒಂದು ಒಳ್ಳೆಯದು ಕೆಲಸ ಮಾಡ್ಬೋದು ಅಂತ ಹೇಳ್ತಾ ಹಾಗೆ ಅವರು ಹೇಳಿದರೆ ಎಲ್ಲವರೆಗೂ ಹಸಿದವನಿಗೆ ಅನ್ನ ನೀಡಬೇಕು ಹೊರತು ಬೋಧನೆ ಅಲ್ಲ ಹಾಗಾಗಿ ಪ್ರತಿಯೊಬ್ಬನಿಗೂ ನಾವು ಹಸಿದವನಿಗೆ ಅನ್ನ ನೀಡಬೇಕು ಅವರಿಗೆ ಬೋಧನೆ ಅಲ್ಲ ಅಂತ ಹೇಳ್ತಾ ಅವರು ಹೇಳಿದ್ದಾರೆ ಭಾಳಷ್ಟು ಯುವಕರುಗಳಿಗೆ ಅವ್ರದೇ ಆದಂಥ ಶಿಸ್ತು ಮತ್ತು ಬದ್ಧತೆಗಳನ್ನು ತಿಳ್ಕೊಂಡ್ರೆ ಕಲ್ತ್ಕೊಂಡ್ರೆ ಮುಂದಿನ ಪೀಳಿಗೆಗೆ ಹಿಂದೆ ಬರ್ತಂಥ ಸುಮಾರು ನಾವು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲ ಮುಖಂಡರು ಇವತ್ತೆಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರು ವಾರ್ಡ್ ಅಧ್ಯಕ್ಷರು ಮಹಿಳಾ ಅಧ್ಯಕ್ಷರು ಎಲ್ಲ ಮುಖಂಡರು ಸಹ ಬಂದಿದ್ದಾರೆ ಇವತ್ತು ಅದರಲ್ಲೂ ಸಹ ನಮಗೆ ಜಿ ಇವರು ನಮ್ಮ ಎಂ ಜಿ ಸುಧೀಂದ್ರ ಬ್ಲಾಕ್ ಅಧ್ಯಕ್ಷರು ಬಂದಿದ್ದಾರೆ ಮತ್ತು ಶಿವಕುಮಾರ್ ಅವರು ಮತ್ತು ಪ್ರಧಾನ ಕಾರ್ಯಗಳು ಹಾಗೂ ಕೃಷ್ಣಮೂರ್ತಿಯವರು ಮುತ್ತುರಾಜು ಅರವಿಂದ್ ಅವರು ಸ್ಟೀಫನ್ನು ಮತ್ತು ಶ್ರೀನಿವಾಸ್ ವಾರ್ಡ್ ಅಧ್ಯಕ್ಷರು ಮತ್ತು ಎಲ್ಲ ಅರ್ಥಕ್ಕಂಥ ಎಲ್ಲ ಮುಖಂಡರುಗಳು ಸಹ ಇಲ್ಲಿ ಮಹಿಳಾ ಮುಖಂಡರು ಪ್ರತಿಯೊಬ್ಬರು ಸಹ ಬಂದಿದ್ದಾರೆ ಇವತ್ತು ಯಾಕಂದರೆ ಈ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಬೆಳಗ್ಗೆಯೂ ಸಹ ಸುಮಾರು ಜನ ಮಾಡ್ತಾ ಇದ್ದೀವಿ ನಾವು ಸಹ ಏನು ಅರ್ಧ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬರು ಮಕ್ಕಳಿಗೂ ಸಹ ಈಗಾಗಲೇ ಮಕ್ಕಳಿಗೆ ಸುಮಾರು ಜನ ಬಂದು ಹೋಗಿದ್ದಾರೆ ಈ ಮುಂದಕ್ಕೆ ಇದೇ ರೀತಿ ಇವತ್ತೇನು ಸ್ವಾಮಿ ವಿವೇಕಾನಂದವರು ನಡೆದಂಥ ದಾರಿ ನಡ್ಕೊಳಿದ್ರೆ ನಾವೆಲ್ಲರೂ ಅವರ ಪೀಳಿಗೆ ಹೋಗ್ಬೋದು ಹೇಳಿ ಮಾತಿದ್ದೀವಿ ನಮಸ್ಕಾರ ಒಂದು ಪುಸ್ತಕಲ್ಲೇ ಓದಿ ನಾವು ಜ್ಞಾನ ಪಡಿ ಪಡೀತಾ ಇದ್ವಿ ಪುಸ್ತಕ ಓದಿ ಜ್ಞಾನ ಪಡಿತಾ ಇದ್ವಿ ಇವತ್ತು ಹಂಗಾಗಿಲ್ಲ ಇವತ್ತಲ್ಲ ಮೊಬೈಲು ಅದು ಅಂತ ಬಂದು ಜನ ಯಾರು ಪುಸ್ತಕ ಯಾರೂ ಓದ್ತಿಲ್ಲ ನಿಜವಾಗಲೂ ಪುಸ್ತಕ ಓದ್ರೆ ನಮ್ಗೆ ಜ್ಞಾನ ಬರುತ್ತೆ ಯಾಕಂದರೆ ನಾವು ಸುಮ್ಮನೆ ಕಣ್ಣಲ್ಲಿ ನೋಡೋಕ್ಕಿಂತ ನಾವು ಮನಸ್ಸಲ್ಲಿ ಓದ್ಕೊಂಡು ಬುಕ್ ಓದಿ ನಮಗೆ ಪ್ರತಿಯೊಂದು ಸಹ ಇದ್ದಿರ್ತದೆ ಹಾಗಾಗಿ ಯುವಕರು ಎಲ್ಲ ಕಡೆ ದಾರಿ ತಪ್ತಾರೆ ಇಲ್ಲ ಅಂತಲ್ಲ ಆದ್ರೆ ಸ್ವಾಮಿ ವಿವೇಕಾನಂದರ ತತ್ವ ತಿಳ್ಕೊಳ್ಳಿ ಅಂತ ಅದಕ್ಕೆ ಈ ಒಂದು ಕಾರ್ಯಕ್ರಮ ಉದ್ದೇಶ ಪೂರ್ವಕವಾಗಿ ಮಾಡಿದಾಗ ಅವಾಗ ಅರ್ಥ ಆಗುತ್ತೆ ಅವರಿಗೆ ವಿವೇಕಾನಂದ್ರು ಯಾವ ರೀತಿ ಇದ್ರು ಆ ರೀತಿ ನಾವು ಇರಬೇಕು ಅನ್ನೋ ಉದ್ದೇಶ ಅವ್ರಿಗೆ ಬರಲಿ ಅನ್ನೋ ಉದ್ದೇಶಕ್ಕೆ ಒಂದು ಕಾರ್ಯಕ್ರಮ ನಾವು ಮಾಡಿ ಇವತ್ತು ಏನು ಜನವರಿ ಹನ್ನೆರಡನೇ ತಾರೀಕು ರಾಷ್ಟ್ರೀಯ ಯುವ ದಿನಾಚರಣೆ ಅಂಗವಾಗಿ ನಮ್ಮ ಸ್ವಾಮಿ ವಿವೇಕಾನಂದರ ಜಯಂತಿಯ ಅಂಗವಾಗಿ ಏನು ನಾವು ಪ್ರತಿ ವರ್ಷ ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಅದೇ ರೀತಿ ಈ ಸಲ ಮಹಾಲಕ್ಷ್ಮೀ ಲೌಟ್ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಸಲಿ ಪರಿಸರ ರಾಮಕೃಷ್ಣ ನಂದಿನಿ ಲೇಔಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಹಂಗೆ ಶಿವಕುಮಾರ್ ಅವರು ಇದ್ದಾರೆ ಕೃಷ್ಣಮೂರ್ತಿ ಇದ್ದಾರೆ ಎಲ್ಲ ನಮ್ಮ ವಾರ್ಡ್ ಅಧ್ಯಕ್ಷರು ಇದ್ದಾರೆ ಸ್ಯಾಮ್ಯುಯಲ್ ಇದ್ದಾರೆ ಶ್ರೀನಿವಾಸು ಅರವಿಂದ ನಮ್ಮ ಪುರುಷೋತ್ತಮು ಇವರೆಲ್ಲರೂ ಮಂಜುನಾಥ್ ಅವರೆಲ್ಲ ಒಂದು ಸಮ್ಮುಖದಲ್ಲಿ ಇವತ್ತು ಏನು ನಾವು ಕಾರ್ಯಕ್ರಮ ಇದ್ದೀವಿ ಪ್ರತಿ ವರ್ಷ ಭಾಳ ಅರ್ಥಗರ್ಭಿತವಾಗಿ ವಿವೇಕಾನಂದರಿಗೆ ಮಾಲಾರ್ಪಣೆ ಮಾಡುವುದರಷ್ಟೇ ಸೀಮಿತವಾಗಿಲ್ಲದೆ ವಿವೇಕವಾಣಿ ಅಂತಕ್ಕಂಥ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿ ವಿವೇಕಾನಂದರದು ಅದನ್ನ ನಾವು ಎಲ್ರಿಗೂ ಕೊಡ್ತಕ್ಕಂಥದ್ದು ಸಿಹಿ ಅನ್ನಿಸ್ತಕ್ಕಂಥದ್ದು ಮತ್ತು ಒಂದು ಸಣ್ಣ ಔತಣ ಅಂದರೆ ಉಪಹಾರ ಕೂಟ ಕೂಡ ಇಟ್ಕೊಂಡಿರ್ತಕ್ಕಂಥ ಒಂದು ಸಣ್ಣ ವ್ಯವಸ್ಥೆನಲ್ಲಿ ಮಾಡ್ತಾಯಿದ್ದೀವಿ ಇದು ಭಾಳ ಅರ್ಥಗರ್ಭಿತ ಯಾಕೆ ಅಂದರೆ ಇವತ್ತಿನ ದಿನ ನಾವು ಬೇರೆ ಕಾರ್ಯಕ್ರಮಗಳು ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ ಅದು ನಮ್ಮ ಹಬ್ಬಗಳು ಇನ್ನೊಂದು ಮತ್ತೊಂದು ಆದರೆ ನಮಗೆ ಇವತ್ತಿನ ಒಂದು ಸ್ಫೂರ್ತಿ ಏನಿದೆ ಇವತ್ತಿನ ನಾವು ಸಮಾಜಕ್ಕೆ ಏನು ತೋರಿಸ್ಬೇಕಾಗಿದೆ ಆ ಬುನಾದಿ ಏನು ಹಾಕಿದ್ರು ವಿವೇಕಾನಂದರು ಆ ಲೆಗೆಸಿಯನ್ನು ಕಾಪಾಡ್ಕೊಬೇಕು ಹೋಗಬೇಕಾಗಿರ್ತಕ್ಕಂಥದ್ದು ಮತ್ತು ಮುಂದಿನ ಪೀಳಿಗೆಗೆ ಆ ಲೆಗೆಸಿಯನ್ನು ಕಳಿಸ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮಗಳ ಮೇಲಿದೆ ಆ ಹಂಗಾಗಿ ಇಂಥ ಒಂದು ಏನು ಸಂದರ್ಭದ ಸೆಲೆಬ್ರೇಷನ್ಸ್ ಇದೆ ಇದು ಭಾಳ ಅರ್ಥಗರ್ಭಿತವಾದದ್ದು ಹಾಗೆ ಈ ವಿವೇಕವಾಣಿಯ ಒಂದು ಬುಕ್ ರಿಲೀಸ್ ಮಾಡೋದ್ರ ಮೂಲಕ ಅದು ಅದರಲ್ಲಿ ವಿವೇಕಾನಂದರ ವಾಣಿ ಮತ್ತು ಅವ್ರು ಕೊಟ್ಟಂತಹ ಒಂದು ಏನು ಸಂದೇಶ ಇದೆ ಅದು ನಮ್ಮ ಮುಂದಿನ ಯುವ ಪೀಳಿಗೆಗೆ ಒಂದು ನಾಂದಿಯಾಗಲಿ ಯುವ ಪೀಳಿಗೆಗೆ ಒಂದು ಮಾದರಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ಬ ಎಲ್ಲ ಬಂದಿರೋದಕ್ಕೆ ವಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಕಾ ಮಹಾಲಕ್ಷ್ಮೀ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ